ನಮಸ್ಕಾರ ವೀಕ್ಷಕರು. ಹಿಂದಿನ ಸಂಚಿಕೆಯಲ್ಲಿ ನಾವು ಪುರಿ ಜಗನ್ನಾಥನ ದೇವಸ್ಥಾನ ಯಾಕೆ ಕಟ್ಟಿದ್ರು, ಅದಾದಮೇಲೆ ಅಲ್ಲಿ ವಿಗ್ರಹ ಹೇಗಾಯಿತು, ಅದಾದಮೇಲೆ ನಬಕಳೇಬರ್ ಬಗ್ಗೆ ಹೇಗಾಯಿತು, ಮತ್ತು ರಥಯಾತ್ರೆ, ಇದೆಲ್ಲ ವಿಷಯ ತಿಳ್ಕೊಂಡಿದ್ವಿ. ಇವತ್ತಿನ ದಿವಸ ಎಲ್ಲ ದೇವಸ್ಥಾನಗಳಿಗೂ ಅದರದ್ದೇ ಆದ ಒಂದು ಕ್ಷೇತ್ರ ಮಹಿಮೆ ಅಂತಿರುತ್ತೆ. ಸೊ ಹಾಗಾಗಿ ಆ ಕ್ಷೇತ್ರದಲ್ಲಿ ಅಲ್ಲಿ ವಿವಿಧ ರೀತಿಯ ಪವಾಡಗಳಾಗತ್ತೆ, ಅಲ್ಲಿಯ ಬೇರೆ ಬೇರೆ ರೀತಿ ಇರುತ್ತೆ. ಅದೇ ರೀತಿ ನಮ್ಮ ಪುರಿ ಜಗನ್ನಾಥ ದೇವಸ್ಥಾನದಲ್ಲೂ ಆದರೆ ಬೇರೆ ಎಲ್ಲ ದೇವಸ್ಥಾನಗಳಿಗಿಂತ ಅತ್ಯಂತ ಹೆಚ್ಚಿನ ವಿಸ್ಮಯಕಾರಿಗಳ ಅಂಶಗಳಿದೆ. ಆ ವಿಸ್ಮಯಕಾರಿಗಳ ಅಂಶಗಳು ಏನೇನಿದೆ ಅಂತ ನೋಡೋಣ ಬನ್ನಿ. ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಕರ್ನಾಟಕ ಎಲ್ಲಿ, ಪುರಿಯಲ್ಲಿ ಅಂದರೆ ಸುಮಾರು ಒಂದು ಸಾವಿರಾರು ಕಿಲೋಮೀಟರ್ಗಳ ಅಂತರ ಇದೆ. ಆದರೆ ಕೆಲವು ವರ್ಷಗಳ ಕಾಲ ಪುರಿ ಜಗನ್ನಾಥನಿಗೆ ಮತ್ತು ಕರ್ನಾಟಕಕ್ಕೂ ಸಂಬಂಧ ಇತ್ತು. ಅಚ್ಚರಿ ಅನ್ಸುತ್ತಲ್ವಾ? ಹೌದು, ಅಚ್ಚರಿ ಆದರೂ ನಿಜಾನೇ. ಯಾಕೆ ಅಂತ ಹೇಳಿದ್ರೆ ಹದಿನೈದು ಹದಿನೈದು ಅಂದರೆ ಕ್ರಿಸ್ತ ಶಕ ಹದಿನೈದು ಹದಿನೈದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಖ್ಯಾತ ದೊರೆ, ಅತ್ಯಂತ ಪ್ರಖ್ಯಾತ ದೊರೆ ಶ್ರೀಕೃಷ್ಣ ದೇವರಾಯ ಅವತ್ತಿನ ದಿವಸ ಒಡಿಸ್ಸಾ ರಾಜ್ಯವನ್ನು ಆಳ್ತಿದ್ದಂಥ ಗಜಪತಿ ಪ್ರತಾಪರುದ್ರ ದೇವರು ಅವನ್ನ ಯುದ್ಧದಲ್ಲಿ ಸೋಲಿಸಿ ಕೆಲವು ವರ್ಷಗಳ ಕಾಲ ಒರಿಸ್ಸಾದ ಹಲವು ಭಾಗ, ಅದರಲ್ಲೂ ವಿಶೇಷವಾಗಿ ಪುರಿ ಜಗನ್ನಾಥನ ದೇವಸ್ಥಾನ ನಮ್ಮ ಕರ್ನಾಟಕದ ಭಾಗವಾಗಿತ್ತು. ಹಾಗಾಗಿ ಆಗ ನಮ್ಮ ಅಧೀನದಲ್ಲಿತ್ತು, ಕರ್ನಾಟಕಕ್ಕೂ ಮತ್ತು ಅಲ್ಲಿಗೆ ಅವಿನಾಭಾವ ಸಂಬಂಧ ಅಲ್ಲಿಂದ ಬಂತು. ಅದಾದ ಮೇಲೆ ಯಾವಾಗ ವಿಜಯನಗರ ಸಾಮ್ರಾಜ್ಯದ ವಿರುದ್ಧ ತನ್ನ ಹೋರಾಟ ನಡೆಯಲ್ಲ ಅಂತ ಗೊತ್ತಾಯಿತು ಆ ಗಜಪತಿ ಪ್ರತಾಪರುದ್ರದೇವನಿಗೆ, ಅವನೇನು ಮಾಡ್ದ ಅಂತ ಹೇಳಿದ್ರೆ ಶಾಂತಿ ಸಂಧಾನ ಮಾಡ್ಕೊಂಡ. ಶಾಂತಿ ಸಂಧಾನದ ಮುಖಾಂತರ ತನ್ನ ಮಗಳಾದ ಜಗನ್ಮೋಹಿನಿಯನ್ನು ಕೃಷ್ಣದೇವರಾಯನಿಗೆ ಕೊಟ್ಟು ಮದುವೆ ಮಾಡ್ದ. ಹಾಗಾಗಿ ಕೃಷ್ಣದೇವರಾಯ ಏನಂದರೆ ಒರಿಸ್ಸಾದ ಅಳಿಯನಾದ. ಯಾವಾಗ ಮಾವ ಮತ್ತು ಅಳಿಯ ಸಂಬಂಧ ಬಂತೋ ಆಗೇನು ಮಾಡ್ದ ಅಂತಾರೆ, ತಾನು ವಶಪಡಿಸ್ಕೊಂಡಿದ್ದಂಥ ರಾಜನ ರಾಜ್ಯಗಳನ್ನ ವಾಪಸ್ಸು ಕೊಟ್ಟುಬಿಟ್ಟು ಕೃಷ್ಣದೇವರಾಯ ಹಿಂದಕ್ಕೆ ಬಂದ. ಸೊ ಹಾಗಾಗಿ ನಮ್ಮ ಏನು ಕರ್ನಾಟಕಕ್ಕೂ ಮತ್ತು ಒರಿಸ್ಸಾದ ಪುರಿ ಜಗನ್ನಾಥನ ದೇವಾಲಯಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಇನ್ನು ಆ ದೇವಾಲಯ ಒಂದು ಸಾವಿರ ಅಡಿಗಳ ಎತ್ತರದಷ್ಟು ದೇವಾಲಯ ಅದು. ಆ ಗೋಪುರ ಮತ್ತು ನೆಲದಿಂದ ಗೋಪುರದ ಸಾವಿರದ ಅಡಿಗಳಷ್ಟು ಎತ್ತರ ಇದೆ. ಆ ದೇವಸ್ಥಾನ ಅದು ಕಳಿಂಗ ಶೈಲಿಯಲ್ಲಿದೆ, ಎತ್ತರ ಎತ್ತರದ ಗೋಡೆಗಳಿದೆ. ಅದರಲ್ಲಿ ನೂರಾರು ಬರೀ ಬಲಭದ್ರ ಮತ್ತು ಸುಭದ್ರ ಮತ್ತು ಜಗನ್ನಾಥ ಮತ್ತು ಲಕ್ಷ್ಮೀ ದೇವಾಲಯದಲ್ಲಿ ಸುಮಾರು ದೇವಸ್ಥಾನಗಳಿದೆ. ಅಷ್ಟೇ ಅಲ್ಲದೆ ಅಲ್ಲಿ ಬಾವಿಗಳು ಇದೆ. ನೋಡಿ ಎಷ್ಟು ವಿಸ್ಮಯಕಾರಿ ಅಂತ ಹೇಳಿದ್ರೆ, ಪಕ್ಕದಲ್ಲೇ ಸಮುದ್ರ ಇದೆ, ಹತ್ತಿರದಲ್ಲೇ ಸಮುದ್ರ ಇದೆ, ಸಮುದ್ರದಲ್ಲಿ ಉಪ್ಪು ನೀರು. ಆದರೆ ಇಲ್ಲಿರೋ ಬಾವಿಯಲ್ಲಿರೋ ನೀರು ಸಿಹಿ ನೀರಾಗಿದೆ. ಆ ಬಾವಿಯಲ್ಲಿರುವಂಥ ನೀರನ್ನು ಬಳಸ್ಕೊಂಡೆ ಪ್ರತಿ ದಿವಸ ಸ್ವಾಮಿಯ ಅಭಿಷೇಕ ಮಾಡಲಾಗುತ್ತೆ. ಇದು ಒಂದು ವಿಸ್ಮಯಕಾರಿ.
ಮತ್ತು ಹಿಂದಿನ ಕಾಲದಲ್ಲಿ ರಥನ ಅಲ್ಲಿ ರಥಯಾತ್ರೆ ರಥ ಎಳಿತಾ ಇದ್ರಲ್ಲ, ಆ ರಥ ಎಳೆಯೋದಕ್ಕೆ ಅವತ್ತಿನ ರಾಜ ಏನು ಮಾಡ್ತಿದ್ದ ಅಂತ ಹೇಳಿದ್ರೆ, ಅವತ್ತಿನ ಅಂದಿನ ಕಾಲದ ರಾಜ ತಾನು ಚಿನ್ನದ ಪೊರಕೆ ತೊಗೊಂಬಂದು ಆ ಇಡೀ ರಥಯಾತ್ರೆ ನಡೀತಿತ್ತಲ್ಲ ಬೀದಿನ ಗುಡಿಸ್ತಾ ಇದ್ದ. ಯಾಕೆ ಅಂತ ಹೇಳಿದ್ರೆ, ದೇವರ ಮುಂದೆ ರಾಜನೂ ಒಂದೇ, ಎಲ್ಲರೂ ಒಂದೇ, ದೇವರ ಮುಂದೆ ಎಲ್ಲರೂ ಒಂದೇ, ಭಕ್ತಾದಿಗಳು ದೇವರ ಸೇವೆ ಮಾಡಬೇಕು ಅನ್ನೋದು ರೀತಿಯಲ್ಲಿ ಪೊರಕೆ ಚಿನ್ನದ ಪೊರಕೆಯಿಂದ ಮಾಡ್ತಾ ಇದ್ದ. ಆದರೆ ಈಗ ಆ ರಾಜ ಮನುಷ್ಯ ಇಲ್ಲ. ಆದರೆ ರಾಜಮನೆತನದವರು ಪ್ರತಿ ವರ್ಷ ಈಗಲೂ ಸಹ ಆ ರಥಯಾತ್ರೆ ನಡಿಬೇಕಿದ್ದರೆ ಸಾಂಕೇತಿಕವಾಗಿ ಚಿನ್ನದ ಪೊರಕೆ ತೊಗೊಂಡು ಬಂದು ಅಲ್ಲಿ ಗುಡಿಸುವಂಥ ಸಂಪ್ರದಾಯ ಈಗಲೂ ಸಹ ನಡೀತಾ ಇದೆ. ಇನ್ನು ನಾನು ಈಗಾಗಲೇ ಹೇಳಿದೆ, ಆ ಗೋಪುರ ಒಂದು ಸುಮಾರು ಸಾವಿರ ಅಡಿ ಎತ್ತರ ಇದೆ ಅಂತ. ಆ ಗೋಪುರದ ಮೇಲೆ ಒಂದು ಸುದರ್ಶನ ಚಕ್ರ ಅಂತ ಇದೆ. ಅದು ಸುಮಾರು ಎಷ್ಟಪ್ಪ ಅಂತ ಹೇಳಿದ್ರೆ, ಇದು ಎರಡು ಸಾವಿರ ಟನ್, ಎರಡು ಸಾವಿರದ ಇನ್ನೂರು ಕೆ ಜಿ, ಅಂದರೆ ಸುಮಾರು ಎರಡು ಟನ್ ಅಂದರೆ ಎರಡು ಸಾವಿರದ ಇನ್ನೂರು ಕೆ ಜಿ ಇದೆ. ಆರು ಮೀಟರ್ ಅಂದರೆ ಇಪ್ಪತ್ತು ಮೀಟರ್ ಅಗಲ, ಅಂದರೆ ಅದರದ್ದು ಆಯ ಇರೋದು ಪೂರ್ತಿ ಅದನ್ನು ನೋಡಿದ್ರೆ ಇಪ್ಪತ್ತು ಮೀಟರ್ ಅಗಲ ಇದೆ. ಅಂದರೆ ಆರು ಮೀಟರ್ ಇಪ್ಪತ್ತು ಅಡಿಯಷ್ಟು ಅಗಲ ಇದೆ. ಅದೇ ನಂತರ ಅದನ್ನು ನೀಲಚಕ್ರ ಅಂತ ಕರೀತಾರೆ. ಆ ನೀಲಚಕ್ರನ ಇಟ್ಟಿದ್ದಾರೆ. ಎಷ್ಟು ವಿಸ್ಮಯಕಾರಿ ಅಂತ ಹೇಳಿದ್ರೆ, ಆ ಅದನ್ನು ಚಕ್ರನ ಹೇಗೆ ಅಷ್ಟು ಮೇಲಕ್ಕೆ ತಗೊಂಡು ಹೋದರು ಅನ್ನೋದು ಇವತ್ತಿಗೂ ಸಹ ಎಲ್ಲರಿಗೂ ಒಂದು ಅಚ್ಚರಿಯಾದ ಸಂಗತಿ ಇದೆ. ಏಕೆಂದರೆ ಇವತ್ತಾದರೆ ಕ್ರೇನ್ಗಳ ಬಳಸ್ಕೊಂಡೋಗಿ ಎತ್ಕೊಂಡು ಹೋಗ್ಬಿಡ್ತಾರೆ. ಅವತ್ತು ಆ ರೀತಿಯಾದ ತಂತ್ರಜ್ಞಾನಗಳನ್ನು ಯಾವುದೂ ಇರಲಿಲ್ಲ. ಅದಲ್ಲದೆ ಹೇಗೆ ತೊಗೊಂಡು ಹೋದರು ಅನ್ನೋದು ಇವತ್ತು ವಿಸ್ಮಯಕಾರಿಯಾಗಿ ಉಳ್ಕೊಂಡಿದೆ. ಮತ್ತು ಇನ್ನೂ ಒಂದೇನಪ್ಪ ಅಂತ ಹೇಳಿದ್ರೆ, ಅದು ದೇವಸ್ಥಾನದ ಮೇಲೆ ಹೀಗೆ ಚಕ್ರ ಹೀಗೆ ನಿಂತಿದೆ ಅಂತ ಹೇಳಿದ್ರೆ, ನಾನು ನೋಡಿದ್ರೆ ನನಗೆ ಚಕ್ರ ಕಾಣುತ್ತೆ. ಆದರೆ ಅದ್ರದ್ದು ವಿಸ್ಮಯಕಾರಿ ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ನೋಡಿದ್ರೆ ಬರೀ ಹೀಗೆ ಕಾಣಬೇಕಷ್ಟೇ. ಆದರೆ ಇಲ್ಲೇನಂತ ಹೇಳಿದ್ರೆ, ಪುರಿಯ ನಗರದಲ್ಲಿ ಇಡೀ ಎಲ್ಲೇ ನಿಂತುಕೊಂಡು ನೋಡಿದ್ರೂ ಆ ಚಕ್ರ ಕಾಣುತ್ತೆ. ಅದರಲ್ಲಿ ಏನಪ್ಪ ವಿಷಯ ಅಂದರೆ, ಚಕ್ರ ಕಾಣೋದು ನಿಜ, ಆದರೆ ಯಾವ ಕಡೆ ಯಾವ ದಿಕ್ಕಲ್ಲಿ ನಿಂತ್ಕೊಂಡು ನೋಡಿದ್ರೂ ಅದು ಅದರ ಮುಖ ತಮ್ಮ ಕಡೆಗೆ ನೋಡ್ತಾ ಇದೆ ಅನ್ನೋ ಹಾಗೆ ಇದೆ. ಅದು ಅಲ್ಲಿನ ವಿಶೇಷ. ಇನ್ನು ಆ ಸಾವಿರ ಆ ಚಕ್ರದ ಮೇಲೆ ಒಂದು ಧ್ವಜ ಹಾರಾಡ್ತಾ ಇರುತ್ತೆ. ಆ ಧ್ವಜಕ್ಕೆ ಪತಿತ ಪಾವನ ಧ್ವಜ ಅಂತ ಕರೀತಾರೆ. ಅದಕ್ಕೆ ಪತಿತ ಪಾವನ ಧ್ವಜ ಏನಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಎಷ್ಟು ಅಂತ ಹೇಳಿದ್ರೆ, ಇಲ್ಲಿ ಒಳಗಡೆ ಇರೋಂಥ ದೇವರುಗಳೇನಿದೆ, ವಿಗ್ರಹಗಳಿದೆ, ಆ ವಿಗ್ರಹಗಳಿಗೆ ಇರೋ ಅಷ್ಟೇ ಅದಕ್ಕೂ ಮಹತ್ವ ಇದೆ. ಎಲ್ಲ ದೇವಸ್ಥಾನಗಳ ಮೇಲೂ ಭಗವದ್ಧ್ವಜ ಹಾರ ನೋಡುವುದು, ಇಲ್ಲೂ ಸಹ ಭಗವದ್ಧ್ವಜ ಹಾರುತ್ತೆ, ಅದೇ ಪತಿತ ಪಾವನ ಧ್ವಜ ಹಾರುತ್ತೆ. ಆದರೆ ಇಲ್ಲಿಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ದಿವಸನೂ ಅದನ್ನು ಅರ್ಚಕರು ಆ ಸಾವಿರ ಅಡಿ ಎತ್ತರದಿದೆಯಲ್ಲ ಅದನ್ನು ಹತ್ತಿ ತೊಗೊಂಡೋಗಿ ಹತ್ತಿ ಹಚ್ಚಿ ತಿರ್ಗಾ ಬೆಳಗ್ಗೆ ಸೂರ್ಯ ಉದಯ ಆದಾಗ ತೊಗೊಂಡೋಗಿ ಹಾಕ್ತಾರೆ, ಅದನ್ನು ಸೂರ್ಯಾಸ್ತಮಯ ಇಳಿಸ್ತಾರೆ ಅಂತ ಹೇಳಿದ್ರೆ, ಪ್ರತಿ ದಿವಸನೂ ಆ ಸಾವಿರ ಅಡಿ ಎತ್ತರದನ್ನು ದೇವಸ್ಥಾನದಕ್ಕೆ ಮೇಲೆ ಹತ್ತುತ್ತಾರಲ್ಲ, ಅದು ನಿಜವಾಗ್ಲೂ ಝಲ್ ಅಂತ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಸಾಧಾರಣ ಮೆಟ್ಲುಗಳಿಲ್ಲ, ಏನೂ ಇಲ್ಲ, ಅದನ್ನು ಬರೀ ಕೈಯಲ್ಲಿ ಹತ್ತುತ್ತಾರೆ. ಅದು ನೋಡಿದ್ರೆ ನಮ್ಮ ಹೃದಯ ಝಲ್ ಅನಿಸುತ್ತೆ. ಆದರೂ ಸಹ ಮಾಡ್ಕೊಂಬರ್ತಿದ್ದಾರೆ. ಯಾಕೆ ಸಾವಿರಾರು ವರ್ಷಗಳಿಂದ ಮಾಡ್ಕೊಂಬರ್ತೀವಿ ಯಾಕಪ್ಪ ಅಂತ ಹೇಳಿದ್ರೆ, ಒಮ್ಮೆ ಏನಾದರೂ ಅದನ್ನು ಬದಲಿಸಲಿಲ್ಲ ಅಂತ ಹೇಳಿದ್ರೆ ಹದಿನೆಂಟು ವರ್ಷಗಳ ಕಾಲ ಆ ದೇವಸ್ಥಾನದ ಬಾಗಿಲನ್ನು ಹಾಕಬೇಕು ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ಅದನ್ನು ಪ್ರತಿನಿತ್ಯನೂ ಅಲ್ಲಿ ಅರ್ಚಕರು ಮಾಡ್ಕೊಂಡು ಬರ್ತಾ ಇರೋದು ನಿಜವಾಗ್ಲೂ ಅಭಿನಂದನಾರ್ಹ.
ಅದನ್ನು ನೋಡಲೇಬೇಕು. ಪ್ರತಿಯೊಂದು ಸತಿ ಹೋದಾಗಲೂ ಅಥವಾ ಬೆಳಗ್ಗೆ ಅಥವಾ ಸಂಜೆ ಅದನ್ನು ಆಗ್ತಾ ಇರಬೇಕಾದ್ರೆ ಹೋಗಿ ನೋಡಲೇಬೇಕು ಅನ್ನೋದು ನನ್ನ ಆಗ್ರಹ ಆಗಿದೆ. ಇನ್ನು ಅಲ್ಲಿ ಧ್ವಜ ಇದೆಯಲ್ಲ, ಧ್ವಜ ಏನಪ್ಪ ಆಗುತ್ತೆ? ಧ್ವಜ ಗಾಳಿ ಬಂದರೆ ಯಾವ ಕಡೆ ಗಾಳಿ ಬಂದರೂ ಧ್ವಜದ ಕಡೆ ಆ ಕಡೆ ಹಾರಾಡಬೇಕು, ಸಹಜ ಅದು ಅದು ಪ್ರಕೃತಿಯ ಸಹಜ. ಅಂದರೆ ಧ್ವಜ ಗಾಳಿ ಬಂದರೆ ಗಾಳಿ ಕಡೆ ಹಾರುತ್ತೆ. ಆದರೆ ಇಲ್ಲಿಯ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಗಾಳಿ ಈ ಕಡೆ ಬೀಸ್ತಾ ಇದ್ದರೆ ಧ್ವಜ ಅದರ ವಿರುದ್ಧ ದಿಕ್ಕಿಗೆ, ಅಂದರೆ ಯಾವ ಕಡೆ ಗಾಳಿ ಬೀಸುತ್ತೋ ಅದರ ವಿರುದ್ಧ ದಿಕ್ಕಿಗೆ ಹಾರುವಂಥದ್ದೇ ಅಲ್ಲಿಯ ವಿಶೇಷತೆ. ಮತ್ತು ಇನ್ನೆಲ್ಲ ನೋಡಿದ್ರೆ ಸಾಧಾರಣವಾಗಿ ಯಾವುದೇ ದೇವಸ್ಥಾನಗಳಿಗೂ ಹೋಯಿತು ಅಂತ ಹೇಳಿದ್ರೆ ಆ ದೇವಸ್ಥಾನಗಳ ಸುತ್ತಮುತ್ತಲು ನಿಮಗೆ ದೊಡ್ಡ ದೊಡ್ಡದ ಹಕ್ಕಿಗಳು ಹಾರಾಡ್ತಾ ಇರತ್ತವೆ, ಅಲ್ಲಿ ಪಕ್ಷಿಗಳೆಲ್ಲ ಹಾರಾಡ್ತಾ ಇರತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ಯಾವುದೇ ರೀತಿಯ ಆ ಇಡೀ ದೇವಸ್ಥಾನದ ಪೂರ್ತಿಯ ದೇವಸ್ಥಾನದ ಮೇಲ್ಛಾವಣಿ ಮೇಲೆ ಎಲ್ಲೇ ಆಗಲಿ ಪಕ್ಷಿಗಳ ಹಾರಾಟ ಆಗೋದಿಲ್ಲ, ಮತ್ತು ವಿಮಾನನೂ ಹಾರಾಟ ಆಗೋದಿಲ್ಲ. ಇದ್ರ ಹಿಂದೆ ಏನಿದೆ ಅಂತ ವೈಜ್ಞಾನಿಕವಾಗಿ ಸುಮಾರು ಕಂಡುಹಿಡಿಯೋಕ್ಕೆ ಹೋಗಿದ್ದಾರೆ, ಯಾರಿಗೂ ಸಹ ಅದು ಗೊತ್ತೇ ಆಗಿಲ್ಲ. ಇದು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ದೇವಸ್ಥಾನದ ಸಿಂಹದ್ವಾರದವರೆಗೆ ಹೋಗುವವರೆಗೂ, ಅಲ್ಲೇ ಹೇಳಿದೆ ನಾನು ಸಮುದ್ರ ಹತ್ತಿರದಲ್ಲೇ ಇದೆ, ಆ ದೇವಸ್ಥಾನದ ಹೊರಗಡೆ ಹೋದರೆ ಎಲ್ಲ ಕಡೆ ಸಮುದ್ರದ ಕೇಳ್ತಾ ಇರುತ್ತೆ, ನಾ ಅದರದ್ದು ಏನು ಅಲ್ಲಿ ಅಲೆಗಳ ಸಪ್ಪಳಗಳು ಕೇಳಿಸ್ತಾ ಇರುತ್ತೆ. ಆದರೆ ಒಂದು ಸತಿ ನಾವು ದೇವಸ್ಥಾನದ ಸಿಂಹದ್ವಾರದ ಒಳಗೆ ಹೋಗಿದ ತಕ್ಷಣವೇ ಪ್ರಶಾಂತತೆ, ಯಾವುದೇ ರೀತಿಯಾದ ಅಲ್ಲಿಯ ಸಮುದ್ರದ ಅಲೆಗಳ ಶಬ್ದ ಕೇಳಲ್ಲ. ಅದೇ ವಾಪಸ್ಸು ಹೊರಗಡೆ ಬಂದಿದ್ದ ತಕ್ಷಣವೇ ನಮಗೆ ಕೇಳಿಸುತ್ತೆ. ಅದು ಯಾವ ರೀತಿ ಸೌಂಡ್ ಪ್ರೂಫ್ ಮಾಡಿದರೆ, ಅದು ಕೇವಲ ಸಮುದ್ರದ ಅಲೆಗಳ ಶಬ್ದನ ಮಾತ್ರ ಕೇಳಿದ್ರಿಂದ ಯಾವ ರೀತಿ ಸೌಂಡ್ ಪ್ರೂಫ್ ಮಾಡಿದರೆ ಇದುವರೆಗೂ ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ಲ. ಇನ್ನು ದೇವಸ್ಥಾನ ಅಂತ ನೋಡಿದ್ವಿ, ಅದು ಸಾವಿರ ಅಡಿ ಎತ್ತರ ಅಂತ ನೋಡಿದ್ವಿ. ಆ ಸಾವಿರ ಅಡಿ ಎತ್ತರದ ದೇವಸ್ಥಾನ ಅಂತ ಹೇಳಿದ್ರೆ ಸಾಧಾರಣವಾಗಿ ಅದು ಅದು ನೆತ್ತಿ ಮೇಲೆ ಹೋದಾಗ, ಅಲ್ಲಿ ಅಲ್ಲಿ ಹೋದಾಗ ಅಂದ್ರೆ ಆ ಕಡೆ ಈ ಕಡೆ ಬಂದಾಗ ನೆರಳು ಬೀಳಲೇಬೇಕು, ಕೆಳಗಡೆ ಬೀಳಲೇಬೇಕು. ಆದರೆ ಇಲ್ಲಿಯ ವಿಶೇಷತೆ ಅಂತ ಹೇಳಿದ್ರೆ, ನೀವು ಅಲ್ಲಿ ಚಾಂದ್ರಮಾನ ಆಗಲಿ ಸೂರ್ಯಮಾನ ಆಗಲಿ ಅಥವಾ ಯಾವುದೇ ಕಡೆ ಇದ್ರೂ ಅಷ್ಟೇ, ನಿಮಗೆ ಉತ್ತರಾಯಣ ಆಗಲಿ ಅಥವಾ ದಕ್ಷಿಣಾಯನ ಆಗಲಿ ಯಾವ ಕಡೆ ಆಗಲಿ ಸೂರ್ಯ ತನ್ನ ಪಥ ಬದಲಿಸಿದ್ರೂ ಅದು ಬೆಳಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಮಠ ಮಠ ಮಧ್ಯಾಹ್ನ ಆಗಲಿ ಸಂಜೆ ಆಗಲಿ ಯಾವುದೇ ಹೊತ್ತಿನಲ್ಲಿ ಸೂರ್ಯ ಇರಬೇಕಿದ್ರೆ ಆ ದೇವಸ್ಥಾನದ ನೆರಳು ಒಂದು ಚೂರು ಬೀಳೋದಿಲ್ಲ. ಇದು ಇಂದಿನಕ್ಕೂ ಇಂದಿನವರೆಗೂ ಎಲ್ಲ ವಾಸ್ತುಶಿಲ್ಪಶಾಸ್ತ್ರಜ್ಞರಿದ್ದಾರಲ್ಲ ಅವರಿಗೆ ಅಚ್ಚರಿಯಾದ ವಿಷಯ ಆಗಿದೆ. ಇದು ಹೇಗೆ ಅನ್ನೋದು ಇವತ್ತಿಗೂ ಸಹ ಕಂಡುಹಿಡಿಯೋಕ್ಕಾಗಿಲ್ಲ. ಇದು ನಮ್ಮ ಭಾರತೀಯರ ಅತ್ಯಂತ ಏನು ಟೆಕ್ನಾಲಜಿ ಆಗಲೇ ಇತ್ತು ಅಥವಾ ವಾಸ್ತುಶಿಲ್ಪಶಾಸ್ತ್ರಗಳಲ್ಲಿ ನಮ್ಮಲ್ಲಿ ಚೆನ್ನಾಗಿದ್ದರು ಅನ್ನೋದಕ್ಕೆ ಇದು ಒಂದು ದ್ಯೋತಕತೆ. ಪ್ರಪಂಚದಲ್ಲಿ ಏಳು ಅದ್ಭುತಗಳು ನೋಡ್ತೀವಿ, ಆದರೆ ಇದು ಎಷ್ಟನೇ ಅದ್ಭುತ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಇದು ನನ್ನ ಬಹುಶಃ ಇದು ಮೊದಲನೇ ಅದ್ಭುತ ಅಂತ ಹೇಳಿದ್ರು ಅದು ತಪ್ಪಾಗಲಾರ್ದು. ಇನ್ನು ಸಮುದ್ರದಲ್ಲಿ ನೋಡ್ತೀವಿ, ಬೆಳಗಿನ ಸಮಯದಲ್ಲಿ ಏನಾಗುತ್ತೆ ಅಂದರೆ ಗಾಳಿ ಸಮುದ್ರದಿಂದ ಭೂಮಿ ಕಡೆಗೆ ಬರುತ್ತೆ. ಆಮೇಲೆ ಸಂಜೆ ಆಗ್ತಾ ಇದ್ದಂಗೆ ಬಿಸಿಯಾದ ಗಾಳಿ ಭೂಮಿಯಿಂದ ಸಮುದ್ರದ ಕಡೆಗೆ ಹೋಗುತ್ತೆ. ಆದರೆ ಇಲ್ಲೊಂದು ಪ್ರದೇಶದ ಮಾತ್ರ ಅದು ವಿರುದ್ಧ. ಏನೆಂದರೆ ಬೆಳಗ್ಗೆ ಭೂಮಿ ಕಡೆಯಿಂದ ಸಮುದ್ರಕ್ಕೆ ಹೋಗುತ್ತೆ, ಸಂಜೆ ಸಮುದ್ರದ ಕಡೆಯಿಂದ ಭೂಮಿಗೆ ಬರುತ್ತೆ. ಅದು ವೈಪರೀತ್ಯ ಆ ಜಾಗದಲ್ಲಿ, ಪುರಿಯಲ್ಲಿರುವಂಥ ಜಾಗದಲ್ಲಿ ಮಾತ್ರ ಈ ರೀತಿ ಆಗತ್ತೆ.
ಮತ್ತು ನಾನು ಹೇಳಿದೆ ಪುರಿ ಅದು ದೊಡ್ಡದೊಂದು ನಮ್ಮ ಏನೋ ಶ್ರದ್ಧಾ ಕೇಂದ್ರ. ಅಲ್ಲಿ ಪ್ರತಿ ದಿವಸನೂ ಸಾಧಾರಣ ಪ್ರತಿ ದಿವಸ ನಿಮಗೆ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಬರ್ತಾ ಇರ್ತಾರೆ. ಅಂದರೆ ಅಲ್ಲಿ ಬರೋರಿಗೆ ಎಲ್ಲರಿಗೂ ಪ್ರಸಾದ, ಮೊದಲೇ ಶ್ರೀಕೃಷ್ಣ ಅಂದರೆ ಒಂದು ಎಲ್ಲ ಕಡೆ ಪ್ರಸಾದ ಕೊಡೋದು, ಜಗನ್ನಾಥ ಅಲ್ಲಿ ಪ್ರಸಾದ ಕೊಡೋದಕ್ಕೆ ಅಲ್ಲಿ ಇಲ್ಲಿ ಸುಮ್ಮ ಖ್ಯಾತಿ. ಸೊ ಹಾಗಾಗಿ ಅಲ್ಲಿ ಎಲ್ಲರಿಗೂ ಪ್ರಸಾದ ಕೊಟ್ಟೇ ಕೊಡ್ತಾರೆ. ಏನು ಅದರಲ್ಲಿ ಏನು ಸಹಜ, ಎಲ್ಲರಿಗೂ ಪ್ರಸಾದ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿದ್ರೆ. ಆದರೆ ಇಲ್ಲಿರೋದೇ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅವರು ಪ್ರತಿ ದಿವಸನೂ ಅಲ್ಲಿ ಪ್ರಸಾದ ಮಾಡೋದು ಒಂದೇ ರೀತಿಯಾಗಿ ಮಾಡ್ತಾರೆ. ಅಂದರೆ ಅಲ್ಲಿ ಎರಡು ಸಾವಿರ ಜನ ಬಂದರೂ ಅಷ್ಟೇ, ಹತ್ತು ಸಾವಿರ ಜನ ಬಂದರೂ ಅಷ್ಟೇ, ಇಪ್ಪತ್ತು ಸಾವಿರ ಜನ ಬಂದರೂ ಅಷ್ಟೇ, ಅವ್ರು ಏನೇನು ಹಾಕ್ತಾರಲ್ಲ ಪರಿಕರಗಳು ಅಷ್ಟೇ ಪರಿಕರಗಳನ್ನೇ ಹಾಕೋದು, ಅಷ್ಟೇ ಅಡುಗೆನೇ ಮಾಡ್ಬೋ ಮಾಡ್ತಾರೆ. ಆದರೆ ಇದುವರೆಗೂ ಗೊತ್ತಿಲ್ಲದೆ ಇರೋಂಥೇನಪ್ಪ ಅಂತ ಹೇಳಿದ್ರೆ, ಅದು ಎರಡು ಸಾವಿರ ಜನ ಬಂದ್ರೂ ಅದು ಪೂರ್ತಿ ಮಾಡಿರುವಂಥ ಅಡುಗೆ ಖಾಲಿಯಾಗತ್ತೆ. ಅದೇ ಇಪ್ಪತ್ತು ಸಾವಿರ ಜನ ಬಂದ್ರೂ ಎಲ್ಲರಿಗೂ ಹೊಟ್ಟೆ ತುಂಬುವಷ್ಟು ಊಟ ಆಗಿ ಅಲ್ಲಿ ಖಾಲಿಯಾಗತ್ತೆ. ಯಾವಾಗ ದೇವಸ್ಥಾನದ ಬಾಗಿಲು ಮುಚ್ಚತ್ತೋ ಅಲ್ಲಿಗೆ ಪ್ರಸಾದ ಅಲ್ಲಿಗೆ ಪೂರ್ತಿಯಾಗತ್ತೆ. ಅಂದರೆ ಯಾರೇ ಭಕ್ತಾದಿಗಳು ಹಸುಕೊಂಡೋಗೋದಿಲ್ಲ. ಆದರೆ ಆ ಯಾವ ರೀತಿ ಅಕ್ಷಯ ಆಗತ್ತೆ ಅಲ್ಲಿಯ ಏನೋ ಆಹಾರ ಅನ್ನೋದು, ಪ್ರಸಾದ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಇನ್ನು ಇನ್ನೂ ಏನಂತ ಹೇಳಿದ್ರೆ, ಇವತ್ತಿಗೂ ಎಷ್ಟೇ ತಂತ್ರಜ್ಞಾನಗಳು ಬಂದು ಎಷ್ಟೇ ಬಂದ್ರೂ ಇವತ್ತೂ ಅಲ್ಲಿ ಆಹಾರಗಳನ್ನು ಮಾಡೋದೇನು ಮಾಡ್ತಾರೆ ಅಂದರೆ ಸೌದೆ ಒಲೆ ಉರಿಯಲ್ಲೇ ಮಾಡ್ತಾರೆ. ಸೌದೆ ಒಲೆ ಉರಿಯಲ್ಲಿ ಮಡಿಕೆಗಳನ್ನು ಉಪಯೋಗಿಸ್ತಾರೆ. ಮಡಿಕೆ ಏನಂತ ಹೇಳಿದ್ರೆ ಏಳು ಮಡಿಕೆಗಳು ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ ಹೀಗೆ ಏಳು ಮಡಿಕೆಗಳನ್ನು ತೆಗೆದ್ಬಿಟ್ಟು ಕೆಳಗಡೆಯಲ್ಲಿ ಕೆಂಡದಲ್ಲಿ ಸೌದೆಗಳು ಹಾಕಿರ್ತಾರೆ. ಅಂದರೆ ವೈಜ್ಞಾನಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ಕೆಳಗಡೆ ಇರುವಂಥ ಮಡಿಕೆಯಲ್ಲಿ ಮೊದಲು ಬೇಯಬೇಕು, ಆಮೇಲೆ ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು ಹೋಗಬೇಕು. ಅದು ಸಾಧಾರಣವಾದ ವಿಜ್ಞಾನವಾದ ಸಂಬಂಧ ಇದೆ. ಆದರೆ ಇಲ್ಲಿ ಮಾತ್ರ ಅದು ತದ್ವಿರುದ್ಧ. ಏನಂತ ಹೇಳಿದ್ರೆ ಅದು ಏನು ಅಂತ ಗೊತ್ತಿಲ್ಲ, ಇದು ವಿಜ್ಞಾನಿಗಳಿಗೆ ಅದು ಕಂಡುಹಿಡಿಯೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಎಷ್ಟೇ ಇದ್ರೂ ಮೇಲ್ಗಡೆ ಇರುವಂಥದ್ದು ಮೊದಲು ಮಡಕೆ ಅದು ಚೆನ್ನಾಗಿ ಬೇಯುತ್ತೆ ಮೊದಲು, ಅದಾದಮೇಲೆ ಎರಡು, ಅದಾದಮೇಲೆ ಏಳು, ಅದಾದಮೇಲೆ ಆರು, ಓಕೆ ಎಂಟು ಏಳು ಆರು ಐದು ನಾಲ್ಕು ಮೂರು ಎರಡು ಒಂದು ಅಂತ ಬರುತ್ತೆ. ಇದುವರೆಗೂ ಯಾರೂ ಅದನ್ನು ಯಾಕಾಯಿತು ಅಂತ ಕಂಡುಹಿಡಿಯೋಕ್ಕಾಗಿಲ್ಲ. ಮತ್ತು ಇನ್ನೂ ಒಂದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ರಥಯಾತ್ರೆಯಲ್ಲಿ ಹೇಳಿದೆ, ಹೋದ ಸತಿ ಹೇಳಿದೆ ರಥಯಾತ್ರೆ ಅಂತ. ಆ ರಥಯಾತ್ರೆಯಲ್ಲಿ ಮೂರು ರಥಯಾತ್ರೆಗಳನ್ನೊಂದು ಹದ್ ಹನ್ನೆರಡು ಚಕ್ರ, ಹದಿನಾಲ್ಕು ಚಕ್ರ ಮತ್ತು ಹದಿನಾರು ಚಕ್ರದ ರಥ ರಥಯಾತ್ರೆಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಎರಡು ರಥಯಾತ್ರೆಗಳನ್ನು ಮಾಡ್ತಾರೆ. ಅಂದರೆ ಒಟ್ಟು ಮೂರು ಮತ್ತು ಮೂರು ಎರಡು ಸೆಟ್ ರಥಯಾತ್ರೆ ಮಾಡ್ತಾರೆ. ಮೌಸಿಮಾ ದೇವಸ್ಥಾನ ಅಂತಿದೆ. ಅಂದರೆ ನಾನು ಹೇಳಿದೆ ಗುಡಿಂಚಾಗಿ ಹೋಗಬೇಕಿದ್ರೆ ಮೂರು ಕಿಲೋಮೀಟರ್ ರಥಯಾತ್ರೆಯಲ್ಲಿ ಹೋಗಬೇಕಿದ್ರೆ ಮೂರು ಕಿಲೋಮೀಟರ್ ದೂರ ಗುಡಿಂಚಾಗೆ ಹೋಗಬೇಕು ಅಂತಿದೆ. ಆ ಗುಡಿಂಚ ಮಧ್ಯೆ ಹೋಗಬೇಕಿದ್ರೆ ನದಿ ಇದೆ. ಹಾಗಾಗಿ ಏನಂತ ಹೇಳಿದ್ರೆ ಅದು ಮೌಸಿಮಾ ಅಂತ ದೇವಸ್ಥಾನದವರೆಗೂ, ಅಲ್ಲಿಂದ ರಥ ದೇವಸ್ಥಾನದ ಮೌಸಿಮಾವರೆಗೂ ಒಂದು ರಥ ಬರುತ್ತೆ. ಅದ ಒಂದು ರಥದಲ್ಲಿ ಬರ್ತಾರೆ. ಅದಾದಮೇಲೆ ಅಲ್ಲಿಂದ ಆ ವಿಗ್ರಹಗಳನ್ನು ತೆಗಿತಾರೆ. ತಗೊಂಡು ಬಂದಲ್ಲಿ ದೋಣಿಗೆ ಸಾಗಿಸಿ, ದೋಣಿಲಿ ಕರ್ಕೊಂಬಂದು ಆ ದೋಣಿಯಿಂದ ನದಿನ ದಾಟಿಸಿ ತಿರ್ಗ ಅಲ್ಲಿಂದ ಮೌಸಿಮಾ ಗುಡಿಯಿಂದ ಅಲ್ಲಿಂದ ಗುಡಿಂಚವರೆಗೂ ಇನ್ನೊಂದು ತಗೊಂಡು ಹೋಗ್ತಾರೆ. ಹಾಗಾಗಿ ಒಟ್ಟು ಆರು ರಥಗಳನ್ನು ಬಳಸೋದೊಂದು ವಿಶೇಷತೆ.
ಮತ್ತು ಎಲ್ಲರೂ ಇನ್ನೊಂದು ಏನಂತ ಹೇಳಿದ್ರೆ, ಮಹತ್ವದ್ದು ಅಂತ ಹೇಳಿದ್ರೆ, ಆ ರಥಯಾತ್ರೆಗೆ ಬರ್ತಾರಲ್ಲ ಅಷ್ಟೂ ಜನ ದೇವಸ್ಥಾನದ ಪ್ರಸಾದ ಅಲ್ದಲನೆ ಆ ರಥಯಾತ್ರೆಯಲ್ಲಿ ಅಷ್ಟೂ ದಿವಸನೂ ಇಡೀ ದಾರೀಲಿ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಅಂದರೆ ಬಂದವರಿಗೆಲ್ಲ ಪ್ರಸಾದ ಕೊಡ್ತಾನೆ ಇರ್ತಾರೆ. ಆ ಸಮಯದಲ್ಲಿ ವಿಪರೀತ ಬಿಸಿಲಿರುತ್ತೆ. ಸೊ ಹಾಗಾಗಿ ಮೈಯೆಲ್ಲ ಬೆಂದು ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾರಿಗೂ ಮೈಗೆ ಏನೂ ಆಗದೇ ಇರಲಿ, ಅದರ ತಲೆ ಸುತ್ತಿ ಬೀಳದೇ ಇರಲಿ ಅಂದ್ಬಿಟ್ಟು ಅಲ್ಲಿ ನೀರು ಸಿಂಪಡಿಸುವಂಥ ಒಂದು ಸಲಕರಣೆಗಳನ್ನು ಅಳವಡಿಸಿದ್ದಾರೆ. ಅದಲ್ದಲೇ ಅವರಿಗೆಲ್ಲ ಉಚಿತವಾದ ಊಟ ವ್ಯವಸ್ಥೆಯನ್ನು ಕೊಡುವಂಥ ವ್ಯವಸ್ಥೆ ಇದೆ. ಇನ್ನು ಅಂತಿಮವಾಗಿ ಅಂತ ಹೇಳಿದ್ರೆ, ಈ ದೇವಸ್ಥಾನಕ್ಕೆ ಕೇವಲ ಹಿಂದೂಗಳಿಗೆ ಮಾತ್ರ ಪ್ರವೇಶ. ಅಂದರೆ ಇಲ್ಲಿ ಯಾವುದೇ ಜಾತಿ ತಾರತಮ್ಯಗಳಿಲ್ಲ, ಹಿಂದೂಗಳಲ್ಲಿ ಮೇಲು ಕೀಳು ಅಂತ ಯಾವುದೂ ಇಲ್ಲ, ಯಾವುದೇ ಅಸ್ಪೃಶ್ಯ ಅನ್ನೋದು ಯಾವುದೂ ಇಲ್ಲ, ಎಲ್ಲರೂ ಸಹ ಬರ್ಬೋದು. ಆದರೆ ಹಿಂದೂಯೇತರರು ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ. ಅಕಸ್ಮಾತ್ ಏನಾದರೂ ಹಿಂದೂಯೇತರ ಏನಾದರೂ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ದೇವಸ್ಥಾನದ ಎದುರುಗಡೆ ಇರುವ ಹತ್ತಿರದಲ್ಲಿರುವಂಥ ರಘುನಂದನ್ ಗ್ರಂಥಾಲಯ ಅಂತಿದೆ. ಆ ರಘುನಂದನ್ ಗ್ರಂಥಾಲಯದ ಮೇಲ್ಛಾವಣಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ಅಲ್ಲಿಂದ ಅವರಿಗೆ ಆ ಏನು ಜಗನ್ನಾಥನ ಪ್ರತಿಮೆ ಕಾಣಿಸುತ್ತೆ. ಅಲ್ಲಿಂದ ದರ್ಶನ ಪಡೆಯುವುದು ಹೊರತು ದೇವಸ್ಥಾನಗಳ ಒಳಗೆ ಹೋಗಿಲ್ಲ. ಯಾಕೆ ಈ ದೇವಸ್ಥಾನಗಳಿಗೆ ಹೋಗಿಲ್ಲ, ಯಾಕೆ ಈ ತಾರತಮ್ಯ ಅಂತ ಹೇಳಿದ್ರೆ, ಇದರಲ್ಲಿ ತಾರತಮ್ಯದ ಮಾತೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನನ ಹಿಂದೂಯೇತರರು ಬಂದು ಅದನ್ನು ಹಾಳು ಮಾಡಬಹುದು. ನಮಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಭಾರತದ ದೇವರುಗಳನ್ನು, ದೇವಾಲಯಗಳು, ದೇವರುಗಳನ್ನು ಬಂದಿದಂಥ ಮೊಘಲರು ಎಷ್ಟೊಂದು ಜನ ದಾಳಿಕೋರರೆಲ್ಲ ಬಂದು ಅದನ್ನು ಹಾಳು ಮಾಡಿ ಅಲ್ಲಿರುವಂಥದ್ದನ್ನು ಕೆತ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಆ ಭಯಕ್ಕೋಸ್ಕರನೇ ಅಂದಿನಿಂದ ಇಂದಿನ ಒಂದು ಒಂದು ರೂಢಿ ಅಂತ ಹೇಳಿದ್ರೆ ಹಿಂದೂಯೇತರರು ದೇವಸ್ಥಾನಕ್ಕೆ ಹೋಗೋಗಿಲ್ಲ ಅಂತ. ಸೊ ಇವಿಷ್ಟೂ ಅಲ್ಲಿಯ ಏನು ಒಂದು ವಿಚಿತ್ರಗಳು ಅಂತ ಹೇಳಿದ್ರು ತಪ್ಪಾಗಲಾರದು. ಬೇರೆ ಎಲ್ಲ ದೇವಸ್ಥಾನಗಳಿಂದ ಇದು ಅತ್ಯಂತ ವಿಶೇಷವಾಗಿದೆ. ಇದು ನಾವು ಏನು ಹೇಳಿದ್ದೀವಿ ಅದನ್ನು ಈಗಾಗಲೇ ಹೇಳದೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನೀವು ಪ್ರತ್ಯಕ್ಷ ನೋಡಿದರೂ ಪ್ರಮಾಣಿಸಿ ನೋಡು ಅನ್ನೋದಕ್ಕೋಸ್ಕರ ನೀವೇ ಖುದ್ದಾಗಿ ಒರಿಸ್ಸಾದ ಪುರಿಗೆ ಹೋಗಿ ಅಲ್ಲಿ ಜಗನ್ನಾಥನ ದರ್ಶನ ಮಾಡ್ಕೊಂಬನ್ನಿ. ಜಗನ್ನಾಥನ ದರ್ಶನ ಮಾಡ್ಕೊಂಡ್ಮೇಲೆ ಪುರಿಯಲ್ಲಿರುವಂಥ ಜಗನ್ನಾಥನ ಸನ್ನಿ ಸ್ವಲ್ಪ ದೂರ, ಒಂದು ಮೂರು ಕಿಲೋಮೀಟರ್ ದೂರದಲ್ಲೇ ಇರುವಂಥ ಅಲ್ಲಿಯ ಬೇಡಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯಾಕೆ ಅಂತ ಹೇಳಿದ್ರೆ ಬೇಡಿ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬರ್ದಲೇ ಹೋದರೆ ಪುರಿಗೆ ಹೋಗಿರುವಂಥ ನಿಮಗೆ ಯಾವುದೇ ಪುಣ್ಯ ಲಭಿಸಲ್ಲ. ಹಾಗಾಗಿ ನೀವು ಸ್ವಲ್ಪ ಸಮಯ ಮಾಡಿಕೊಂಡು ಪುರಿಗೆ ಹೋಗಿ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಮತ್ತು ಲಕ್ಷ್ಮಿಯನ್ನು ದರ್ಶನ ಮಾಡಿಕೊಂಡು ಅಲ್ಲಿಂದ ಬೇಡಿ ಆಂಜನೇಯ, ಬೇಡಿ ಹನುಮಾನ್ನ ದರ್ಶನ ಮಾಡಿಕೊಂಡು ಬಂದು ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? ಏನಂತೀರಿ? ನಮಸ್ಕಾರ.